ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇಲ್ಲಿ ನನ್ನ ಹತ್ರ ನೋಡ್ತಾ ಇದ್ರಿ top quality A B S ನ ಹೆಚ್ ಎಫ್ ಹಸುಗಳು. ಕಾರಿಗನೂರು ಗ್ರಾಮದಲ್ಲಿ ಇದ್ದೀನಿ. ನಮ್ಮ ದಾವಣಗೆರೆ ಜಿಲ್ಲೆ ವ್ಯಾಪ್ತಿಗೆ ಬರ್ತಕ್ಕಂಥ ಕಾರಿಗನೂರು ಗ್ರಾಮ ಇದು. ದಾವಣಗೆರೆಯಿಂದ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಸುಪಾಸಲ್ಲಿರ್ತಕ್ಕಂಥ, ದೂರದ ಲೆಂತ್ ಇಲ್ಲಿ ಇರ್ತಕ್ಕಂಥ ಊರು. ಈ ಕಾರಿಗನೂರಲ್ಲಿ ಏನಿಲ್ಲ ಅಂದ್ರೆ ಒಂದು ಹತ್ತು top quality A B S ಸೆವೆನ್ಗೆ ಆಗಿರ್ತಕ್ಕಂಥ ಹೆಚ್ ಎಫ್ ಹಸುಗಳು ಇಲ್ಲಿ ಸೇಲಲ್ಲಿ ಇರುವಂತದ್ದು. ಯಾವ ಹಸು ಏನ್ ರೇಟ್ ಇದೆ, ಆಮೇಲೆ ಇದು ನಿಮ್ಮ ಡೈರಿ ಫಾರ್ಮ್ಗಾಗ್ಲಿ ಅಥವಾ ನಿಮ್ಮ ಕೊಟ್ಟಿಗೆಗಾಗಿ ಸೆಟ್ ಆಗುವಂತ ಬ್ರೀಡಾ, ಬ್ರೀಡ್ ಆಗಿದ್ರೆ ಎಷ್ಟನೇ ಲ್ಯಾಕ್ಟೇಷನ್ ಸೂಲು, ಇವೆಲ್ಲ ಇನ್ಫಾರ್ಮೇಶನ್ ನಾನು ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ತಡ ಮಾಡದೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಜಬಿ ಅವ್ರು ನನ್ನ ಹತ್ರ ಇದೆ, ಆಲ್ರೆಡಿ ನಿಮ್ಗೆ ಪರಿಚಯ ಇದೆ ಅವ್ರ ಜಬಿ ಅವ್ರದ್ದು. ಈ ಹಿಂದಿನಿಂದನೂ ಕೂಡ ನಿಮ್ಗೆ ವಿಡಿಯೋ ಮಾಡಿದ್ದೀನಿ. ಕನಿಷ್ಠ ಒಂದು ಎರಡು ಎರಡೂವರೆ ತಿಂಗಳು ಗ್ಯಾಪ್ ಆಗಿತ್ತು, ಮತ್ತೊಮ್ಮೆ ಅವ್ರ ಹತ್ರ ನಾನು ಬಂದಿದ್ದೀನಿ, ಹಸು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಬನ್ನಿ ಮಾಹಿತಿ ಪಡೆಯೋಣ. ಓಕೆ ಓಕೆ ಜಬಿ, ಇದು ರೆಡ್ ಎನ್ ಎಚ್ ಎಫ್ ತುಂಬಾ ಚಂದ ಇರುವಂತ ಬ್ರೀಡ್ ಆಯ್ಕೆ ಮಾಡಿದಿರಿ, ಸಖತ್ತಾಗಿದೆ.
ಹ್ಞೂ ಸರ್,
ಎಷ್ಟನೇ ಲ್ಯಾಕ್ಟೇಷನ್ ಏನಿದು?
ಇದು ಫಸ್ಟ್ ಲ್ಯಾಕ್ಟೇಷನ್ ಸರ್. ಇದು ಫಸ್ಟ್ ಲ್ಯಾಕ್ಟೇಷನ್ ಇರುವಂಥದ್ದು.
ಹಾ ಹಾ ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡ ಇದು?
ಹಾ, ಎರಡಲ್ಲಿದೆ, ಎರಡಲ್ಲ.
ಓಕೆ, ಎರಡಲ್ಲ? ಶಬಾಷ್, ಸಕ್ಕತ್ತಾಗಿದೆ. ಏನ್ರಿ ಇದು ಹಿಂಗಿದೆ?
ಎಷ್ಟು ಉದ್ದ ಇದೆ ನೋಡಿ.
ಹೌದು, ನಿಂತಿದೆ. ಶೈನಿ ಇರುವಂತ ಬ್ರೀಡು ಹೆಂಗಿದೆ ಅಂದ್ರೆ ರೆಡ್ ಎನ್ ಎಚ್ ಎಫ್. ಹಾಲಿಂದು ಭರವಸೆ ಫಸ್ಟ್ ಲ್ಯಾಕ್ಟೇಷನ್ ನಾನು ಏನ್ ಕೇಳೋಣ, ಏನು ಏನಾರ ಭರವಸೆ ಏನಾದ್ರು ಇದೆಯಾ?
ಏನ್ ಕೇಳೋಣ ಅಂದ್ರೆ ಸರ್, ಅವರು ರೈತರು ಯಾವ ತರ ಮೇಂಟೆನೆನ್ಸ್ ಮಾಡ್ತಾರೆ ಹಸುನ ಆ ತರ ಬರುತ್ತೆ.
ಹಾ ಹಾ ಬರುತ್ತೆ ಅಂತೀನಿ
ಒಂದ್
ಸ್ನೇಹಿತರೆ. ರೆಡಿಶ್ ನಿಪ್ಪಲ್ ಆಗಿರ್ತಕ್ಕಂಥ ಬ್ರೀಡು ಎಷ್ಟು ಬರ್ಬೋದು ಅಂತೀನಿ.
ಒಂದ್ ಟೆನ್ ಪ್ಲಸ್ ಬರ್ಬೋದು ಸರ್ ಇದು, ಒಂದ್ ಟೆನ್ ಪ್ಲಸ್ ಬರ್ಬೋದು.
ಫಸ್ಟ್ lactation ನಾನೇನಂತೀನಿ, ಫಸ್ಟ್ ಲ್ಯಾಕ್ಟೇಷನ್ ಒಂದು ಏಳು ಎಂಟು ಒಳಗೆ ಸಿಗ್ಬೋದೇನೋ ಅಂತ.
ರೆಡ್ ಅಂಡ್ ಮಿಕ್ಸ್ ಇದೆಯಲ್ಲ, ಸಿಗ್ಬೋದು ಸಿಗ್ಬೋದು ಸಿಗ್ಬೋದು.
ಏಳು ಎಂಟರೊಳಗೆ ಸಿಗ್ಬೋದು, ಯಾಕಂದ್ರೆ ಹ್ಮ್
ಯಾಕಂದ್ರೆ ಈಗ ಅವ್ರು ಯಾವ ತರ ಮೇಂಟೆನೆನ್ಸ್ ಮಾಡ್ತಾರೆ,
ಅದೇ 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 ಆದ್ರೆ ನೀವು ಹೇಳೋದಂಥದ್ದು ಮೇವಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಹಾ ಫೀಡ್
ಮೇವಿಂದಾಗ್ಲಿ ಫೀಡಿಂದಾಗ್ಲಿ, ಆಮೇಲೆ ಅವ್ರು ನೋಡ್ಕೊಳಂತ ಕೊಟ್ಟಿಗೆಗೆ
ಹ್ಮ್ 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 ಒಟ್ಟು ಈ ತರ.
ಎಲ್ಲ ವಸತಿ ಏನು ಕ್ಲೀನಾಗಿ ಮಾಡಿದರೆ ಚೆನ್ನಾಗಿ ಬರುವಂಥದ್ದು.
ಹಾ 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 ಆಮೇಲೆ ರೇಟ್ ವಿಚಾರದಾಗ ಹೇಗಿದೆ?
ರೇಟು ಎಪ್ಪತ್ತೈದು ಸಾವಿರ ಹೇಳ್ತೀವಿ ಸರ್.
Seventy five.
ಹಾಂ.
ಅಂದ್ರೆ ನಾನು ಇನ್ನೊಂದು ಪ್ರಶ್ನೆ ಹೇಳ್ತೀನಿ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದಾಗ ಒಂದಿಷ್ಟು ಬಿಡುವು ಏನಾದ್ರು ಸಿಗುತ್ತೇನಂತ?
ಏ ಸುಮ್ ಖಂಡಿತ ಇದೆ ಸರ್, ಖಂಡಿತ ಬಿಡು ಮಾಡಿಕೊಡ್ತೀವಿ.
<laughs> ಓಕೆ, ಒಂದು ಸೆವೆಂಟಿ ಪ್ಲಸ್ ಅಲ್ಲಿ ಸಿಗಿರ್ತಕ್ಕಂಥ ಬ್ರೀಡು.
ಯಾಕಂದರೆ ಹೇಳಿದ ರೇಟೇ ಇರೋದಿಲ್ಲ.
ಹಾ ಹಾ ಬಟ್ ಸಕ್ಕತ್ತಾಗಿದೆ.
ಹಾಂ.
ಇದ್ ನಾನು ಇವ್ರು ಕೆಲವರು ನೀವು ಕಾಮೆಂಟ್ ಹಾಕ್ತೀರಿ, ಅಣ್ಣ ಸಖತ್ತಾಗಿದ್ರೆ ನೀನೇ ತಗೋಬಿಡು ಅಂತ.
ಹ್ಞೂ.
ನೋಡ್ರಿ ಹೇಳ್ತೀನಿ, ಬ್ರೀಡ್ ಚೆನ್ನಾಗಿದ್ದಾಗ ಚೆನ್ನಾಗಿದೆ ಅಂತಾನೆ ನಾನು ಹೇಳ್ತೀನಿ. ಅವಕಾಶ ಸಿಕ್ಕಾಗ ಖಂಡಿತ ನಾವೆಲ್ಲ ಖರೀದಿ ಮಾಡೋದೆ. ಒಳ್ಳೇದಾಗ್ಲಿ. ನೋಡ್ರಿ, ನಡಿಗೆ ಗಿಡಿಗೆ ವಾಕಿಂಗು ಎಲ್ಲ ಕೂಡ ತುಂಬಾ ಚಂದ ಇರ್ತಕ್ಕಂಥ ಬ್ರೀಡು ನೀವು ನೋಡ್ತಾ ಇದ್ದೀರಿ.
ಅದು ವಾಕಿಂಗ್ ಸ್ಟೈಲ್ ನೋಡಿ.
ನೀವು ಬಂದಾಗ್ಲೂ ಕೂಡ ಇದೇ ತರ ನಿಮ್ ಕೈಲಿ ಹಗ್ಗ ಕೊಡ್ತಾರೆ, ನೀವು ನೋಡ್ರಿ, ವಾಕ್ ಡಿಸ್ಟೆನ್ಸ್ ಎಲ್ಲ ನೋಡ್ಕೊಂಡೆ ನೀವು ಪರಿಶೀಲಿಸ್ಕೊಂಡೆ ಒಯ್ರಿ. ಚೆನ್ನಾಗಿರ್ತಕ್ಕಂಥ ಬ್ರೀಡ್ ಸಿಕ್ಕಾಗ ಬಿಡಬೇಡಿ ಅನ್ನುವಂಥದ್ದು ನನ್ನ ಮಾತು. ಓಕೆ, ಕಾರಿಗನೂರು ಗ್ರಾಮದ ವಿಳಾಸ ಜಬಿ ಅವ್ರ ಬಳಿ, ಅವ್ರ ತಂದೆ ಹುಸೇನ್ ಸಾಬ್ ಅಂತ ಹೇಳ್ಬಿಟ್ಟು.
ಇದ್ರಗಡೆ
ಇದು ನೋಡ್ರಿ, ಇದು ಪಡ್ಡೆ ಅಂತ ನಂಗೆ ಅನಿಸ್ತಾ ಇದೆ ಮೋಸ್ಟ್ಲಿ. ಎಷ್ಟನೇ ಲ್ಯಾಕ್ಟೇಷನ್ ಏನು ಎಂತು ಹೇಗೆ ಎಲ್ಲ ವಿಚಾರ ನಾನು ಪಡ್ಕೊಳ್ತೀನಿ. ಎ ಬಿ ಎಸ್ ಅವರ ಇಂಡಿಯನ್ ಡೈರಿ ಫ ಡೈರಿ ಫಾರ್ಮ್ ಕಡೆಯಿಂದ ಬ್ರೀಡ್ಗಳು ಸೇಲ್ ಆಗ್ತಾ ಇರುವಂತದ್ದು ಒಂದು ಖುಷಿ ಪಡೋ ವಿಚಾರನೇ. ಕಾರಿಗನೂರು ಆ, ಜಬಿ ಇಂಡಿಯನ್ ಡೈರಿ ಫಾರ್ಮ್ ಕಾರಿಗನೂರು ಜಬಿ ಅವ್ರ ಬಳಿ ಇರ್ತಕ್ಕಂಥ ಬ್ರೀಡ್ ಇವೆಲ್ಲ. ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡೋದು. ಇದು ಎಷ್ಟನೇ ಲ್ಯಾಕ್ಟೇಷನ್?
ಸರ್, ಸೆಕೆಂಡ್ ಲ್ಯಾಕ್ಟೇಷನ್ನು ನಾಲ್ಕಲ್ಲಿದೆ.
ಹಾ, ನಾಲ್ಕಲ್ಲು.
ನೋಡಿ ಬನ್ನಿ, ಹಲ್ಲು ನೋಡಿ ಬನ್ನಿ.
ಇರ್ಲಿ ಬಿಡಿ, ಅಲ್ಲೂ
ಅಲ್ಲ ಸರ್,
ಎಲ್ಲ ಬಾಂಡ್.
ಸಾದಿ ಇದೆಯಾ ಹೇಗೆ ಅನ್ನುವಂಥ ಪ್ರಶ್ನೆಗೆ ಹೇಗೆಪ್ಪ?
ಸರ್ ನೋಡಿ, ಇದು ಎಷ್ಟೆಷ್ಟು ಉದ್ದ ಇದೆ ತೊಟ್ಟು ಎಲ್ಲ
ಲೆಂತಿ. ಹ್ಮ್
ಲೆಂತ್ ಇದೆ ತೊಟ್ಟು,
ವೈಟು ಬ್ಲಾಕ್
ಹ್ಮ್ ಹ್ಮ್ ಹ್ಮ್
ನಿಪ್ಪಲ್ಲು.
ಇರ್ತಾರಲ್ಲ, ಹಾ ಮಿಕ್ಸ್ ಇದೆ.
ಮಿಕ್ಸ್ ಇದೆ ಅಲ್ಲ, ಚೆನ್ನಾಗ್ ಬರುತ್ತಾ?
ಹಾ, ಹಿಂಗೆ ತೆಳಗೆ ವೈಟು ಬ್ಲಾಕ್ ಅಂತಾರಲ್ಲ ತೊಟ್ಟು, ಆ ತರ ಇದೆ.
ಹಾ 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 ಹಾ
ಎಷ್ಟು ಗ್ಯಾಪ್ ಇದೆ ನೋಡಿ. ಹಾ, ಲೆಂತ್ ಇದೆ ಬಹಳ ಉದ್ದ ಇದು ಇದೆ.
ಲೆಂತಿ ಇರೋಂಥ ನಿಪ್ಪಲ್ಲು ಚಂದ ಇದೆ. ಫ್ರಂಟ್ ನಿಪ್ಪಲ್ಸ್ ಲೆಂತ್ ಇದ್ರೆ ಒಳ್ಳೇದು ಅಂತಾರೆ ತುಂಬಾ ಜನ.
ಹ್ಞೂ ಸರ್.
ಆಮೇಲೆ ಫ್ರಂಟ್ ಶೋಲ್ಡರ್ ಕೂಡ ಈಕ್ವಲ್ ಇದೆ, ಲೆವೆಲ್ ಇದೆಯಪ್ಪ. ನಾನು ಅದು ನಿಮ್ಗೆ ಹೇಳ್ತೀನಿ, ಎಚ್ ಎಫ್ ಗೆ ಫ್ರಂಟ್ ಶೋಲ್ಡರ್ ಲೆವೆಲ್ ಬರಬೇಕು ಅಂತ. ಚೆನ್ನಾಗಿದೆ. ಸ್ಮಾಲ್ ಇರುವಂತ ಒಂದು ಚಿಕ್ಕದಾಗಿರುವಂತ ಕೋಡು, ಪಂಚ ಗಿಂಚ ಎಲ್ಲ ಅಗಲ ಇರುವಂತದ್ದು ಬ್ರೀಡ್ ನೋಡ್ತಾ ಇದ್ರಿ. ಅಡರ್ ಸೈಜ್ ಕೂಡ ಟೈಟು. ಯಾವತ್ತು ನಾನು ಆ, ನಿಮ್ಗೆ ಎಚ್ ಎಫ್ ಈ ಹಿಂದೆ ವಿಡಿಯೋ ಹಾಕಿದ್ದೆ, ಮೊಣಕಾಲಿಂದ ಮೇಲಿರುವಂತ ಅಡರ್ ದಯವಿಟ್ಟು ತಗೊಳ್ರಿ, ಟೈಟ್ ಆಗಿರುವಂತ ಅಡರ್ ತಗೊಳ್ರಿ ಅಂತ ಹೇಳಿ. ಎಷ್ಟು ನೀಟಾಗಿದೆ ಗೊತ್ತಾ, ಚೆನ್ನಾಗಿದೆ. ಇದು ಆ, ಏನಿದೆ ಇದು ಇತಿಹಾಸ ಹೇಳ್ಬಿಡ್ರಿ ಹಾಗೆ.
ಇದಕ್ಕೆ ಎಂಬತ್ತೈದು ಸಾವಿರ ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಹಾ ಹಾ ಓಕೆ, ಏಯ್ಟಿ ಪ್ಲಸ್ ಅಲ್ಲಿ ಇದೆ.
ಹಾಂ, Second lactation.
ಎಷ್ಟನೇ ಲ್ಯಾಕ್ಟೇಷನ್ ಅಂದ್ರೆ ಇದು? Second lactation.
ಹಾಂ,
ಸೂಲಿಗೆ ಈಗ ಹಲ್ಲಿಗೆ ಬಂದು ಎರಡು ಅಲ್ಲ, ಹ್ಮ್ ಎರಡನೇ ಸೂಲು.
ಎರಡನೇ ಎರಡನೇ ಸೂತು. ಹಾಂ, ನಾಲ್ಕಲ್ಲಿ ಎರಡನೇ ಸೂತು.
Okay, very nice. Eighty five ಚೆನ್ನಾಗಿದೆ. ಎಲ್ಲ ಕೂಡ ಹಾಲಿಂದು ಭರವಸೆ ನಾನು ಕೇಳೋದಿಲ್ಲ ಮತ್ತಾಗಿ, ಯಾಕಂದ್ರೆ ನೀವು ಬಂದಾಗ ಅದನ್ನು ಪರಿಶೀಲಿಸ್ಕೊಂಡು ಹೋಯ್ರಿ.
ಫಸ್ಟ್ ಲ್ಯಾಕ್ಟೇಷನ್ ತರ್ಟಿ ಬಂದಿದೆ, ತರ್ಟೀನ್ ಪ್ಲಸ್ ಇದೆ.
ಹೌದಾ? Okay okay okay. ನೋಡ್ರಿ ನೋಡ್ರಿ, ಹಾಕ್ಸ್ರಿ. ಹ್ಮ್. ಬಂಧುಗಳೇ, ಇದು ಅದರ ನಡಿಗೆ. ಸೂಪರ್ ಬ್ರೀಡ್, ಚಂದ ಇದೆ ಜಮಿ. ಓಕೆ, ಹಂಗೆ ತಗೊಳ್ರಿ, ಹಂಗೆ ತಗೊಳ್ಳಿ.
ಅವರು ಕೂಡ ಈ ಮಿಲ್ಕಿಂಗ್ ಕೆಪಾಸಿಟಿ ಬಗ್ಗೆ ಹೇಳ್ದಿರ್ತಾರೆ. ನೀವು ಕೂಡ ಬಂದಾಗ ಅದು ಪರಿಶೀಲಿಸ್ಕೊಂಡು ಹೋಗಿ. ಎಲ್ಲ ಲೋಡೆಡ್ ಗಬ್ಬ ಇದಾವಲ್ರಿ ಇವೆಲ್ಲ?
ಅಲ್ಲೇ ಅಲ್ಲೇ. ಹಾಂ, ಎಲ್ಲ ಎಂಟರಿಂದ ಹತ್ತು ದಿವಸ ಆಗುತ್ತೆ ಸರ್ ಕರ ಹಾಕೋಕ್ಕೆ.
ಹಾಂ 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 ಹಾಲೋ ಬ್ಲಾಕ್ ಅಲ್ಲಿ ಜಿ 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 ತಡಿ ಒಂದು ನಿಮಿಷ, ಹೆಂಗಿದೆ ಗೊತ್ತಾ?
ಎಷ್ಟು ಎಷ್ಟು ಲೆಂತ್ ಇದೆ ನೋಡಿ ಸರ್ ಪಡ್ಡೆ.
ಹಾಂ, ಒಂದು ನೀವು ನೋಡ್ತಾ ಇದ್ರಲ್ಲ ಹಾಲೋ ಬ್ಲಾಕ್, ಹಾಲೋ ಬ್ಲಾಕ್ ಇದು ಕೂಡ ಟೈಟ್ ಅಡಾರೆ. ಫಾರಮ್ಗೆ ಹೇಳಿ ಮಾಡಿಸಿರ್ತಕ್ಕಂಥ ಬ್ರೀಡ್ ಇವೆಲ್ಲ. ಇದು ಎಷ್ಟನೇ ಲ್ಯಾಕ್ಟೇಷನ್ ಅಮ್ಮ?
ಇದು ಫಸ್ಟ್ ಲ್ಯಾಕ್ಟೇಷನ್ ಸರ್, ಇದು ಎರಡಲ್ಲಿದೆ.
ಹಾಂ ಹಾಂ ಎರಡು ಹಲ್ಲು.
ಹೌದು ಸರ್,
ನಿಪ್ಪಲ್ ಇದು ಲೆಂತ್ ಚೆನ್ನಾಗಿತ್ತು ನೋಡಿ ಜಬಿ, ನಿಪ್ಪಲ್ ಲೆಂತ್.
ಹೌದು ಸರ್. ಎಲ್ಲ ಆಯ್ಕೆ ಮಾಡ್ತಾರ ಅಂತ ಸರ್.
ಹಾಂ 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 ಓಕೆ ಓಕೆ.
ಅಣ್ಣ ನಮಸ್ತೆ ಹೇಳಿ. ಹಾಂ ನಮಸ್ಕಾರ ಹೇಳಿ.
ನೀವು ನೋಡ್ತಾ ಇರತಕ್ಕಂಥ ಎಲ್ಲ ಹೆಚ್ ಎಫ್ ಹಸುಗಳು
ಇಲ್ಲ ಇಲ್ಲ, ಇಲ್ಲಿ ನಮ್ಮ ಇವ್ರಿ.
ಆಯ್ಕೆ ಮಾಡುವ ಸಂದರ್ಭದಲ್ಲೂ ಕೂಡ ನೀವು ಬಂದು ಪರಿಶೀಲನೆ ಒಳಪಡಿಸ್ಕೊಂಡು ಒಯ್ಬೇಕು ಅಂತ ಪ್ರತಿ ಬಾರಿ ವಿಡಿಯೋದಲ್ಲಿ ನಾನು ಹೇಳಿರ್ತೀನಿ. ನಾವೇನೇ ತೋರಿಸಿದ್ರು ನಿಮ್ಮ ಹಸು ಖರೀದಿಯ ಆಯ್ಕೆ ಪ್ರಕ್ರಿಯೆ ನಿಮ್ಮ ಜೊತೆ ಇರಬೇಕು.
ಹಾಂ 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 ಅಂತೇಳಿ ಲಕ್ಷ್ಮೇಶ್ವರದವರು.
ಓಕೆ ಓಕೆ ಬಸ್ ಪಾಪ ಕೊಡಿ. ರೇಟ್ ಏನಾಗ್ಬೋದು ಇದು?
ಇದಕ್ಕೆ ತೊಂಬತ್ತೈದು ಸಾವಿರ ಹೇಳ್ತೀನಿ.
ನೈಂಟಿ ನೈಂಟಿ ಎಬೋ ಹೇಳ್ತಾರೆ.
ಹಾಂ,
ನಾನು ಕೇಳಿದ್ರೆ ಸುಮ್ಮ ಸೆವೆಂಟಿ ಸೆವೆಂಟಿ ಫೈವ್ ಸಿಕ್ಕರೆ ಸಿಗುತ್ತಾ ಹಸು ಇದು?
ಇಲ್ಲ ಸರ್, ಕ್ಯಾಶುವಲ್ ಆಗಿ ಕೇಳಿದ್ರೆ ಒಂದು ಏಯ್ಟಿ ಫೈವ್ ಬಂದರೆ ಕೊಡ್ತೀನಿ.
ನಾನು ಕ್ಯಾಜುವಲ್ ಆಗಿ ಕೇಳಿದೆ. Okay, eighty eighty five.
ಹಾಂ, Pure A B S breed ಬರುತ್ತೆ ಸರ್ ಅದು.
ಓಕೆಪ್ಪ okay. ಅಲ್ಲ, ಎ ಬಿ ಎಸ್ ಇದೆ ನೋಡಿದೆ, ಅಂದರೆ ಇದು ಲೆಂತ್ ಉದ್ದ ಐತೆ, ತುಂಬ ಚೆನ್ನಾಗೈತಿ, ಲೆಂತ್ ಇದೆ, ಹೈಟ್ ಇದೆ.
ಎಷ್ಟುದ್ದ ಲೆಂತ್ ಇದೆ ದನ. ಹಾಂ, ಆಮೇಲೆ ಹಣೆಯಲ್ಲಿ ಸ್ಟಾರು.
ಹಾಂ ಹಾಂ ಓಕೆ.
ಹ್ಞೂ, ಯಾವ ಥರ ಬಣ್ಣ ತಗೊಂಡಿದೆ ಅಂತ ನೋಡ್ಬೋದು ಅಲ್ಲಿ.
ಹಾಂ ಹಾಂ
ಇಲ್ಲಿ ಎಷ್ಟುದ್ದ, ಆಮೇಲೆ ಯಾವ ಥರ
ಹೈಟು ಪಂಚ್ ಲೆಂತು ಅದೇ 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 ಒಂದು ಎ ಬಿ ಎಸ್ ಇರುವಂಥ ಎಲ್ಲ ಲಕ್ಷಣಗಳಿದಾವೆ.
ಪಂಚ್ ಲೆಂತ್ ಅಲ್ಲಿ ಬರುತ್ತೆ. ಹ್ಮ್,
ಸರಿಯಪ್ಪ, ಒಳ್ಳೇದು. ಇನ್ನೆಷ್ಟು ಹಸುಗಳಿದಾವೆ ನನ್ಗೆ ಅದನ್ನ ನೋಟ್ ಮಾಡಿಸ್ಕೊಡ್ರಿ, ನೋಡೋಣ. ತೋರಿಸ್ಬಿಡೋಣ.
ಇದು ಇದೆ.
ನಮಗೆ ಹಲೋ ಬ್ಲಾಕ್ ಮಿಕ್ಸ್ ಇರ್ತಕ್ಕಂಥ ಬ್ರೀಡ್ ಇದು.
ಹೌದು ಸರ್,
ಎಷ್ಟಲ್ಲಿಂದ ಇದು?
ಇದು ನಾಲ್ಕಲ್ಲಿದೆ ಸರ್.
ನಾಲ್ಕಲ್ಲು. ತಡೀರಿ ತಡೀರಿ, ಅದು ಭಾರಿ ಆಕ್ಟಿವ್ ಐತಪ್ಪ, ಹಾಗೆ ಎಳ್ಕೊಂಡು ಹೋಯ್ತು ನಿನ್ ತಮ್ಮಂಗೆ ಇದು.
ಭಾರಿ ಆಕ್ಟಿವ್ ಐತೆ ಅದು, ನಿಲ್ಲಲ್ಲ ಮಾತ್ರ, ನಿಲ್ಲಲ್ಲ, ಎಳ್ಕೊಂಡ್ ಹೋಗುತ್ತೆ.
ಹಾ, ಎಳ್ಕೊಂಡು ಹೊಡೆದದ್ದೆ. ಇದಕ್ಕೆ ಇವೆಲ್ಲ ಒಂದು ಲ್ಯಾಕ್ಟೇಷನ್ ವಿಚಾರದಾಗ ಹೇಗಿತ್ತು ಇದು?
ಇದು ಸೆಕೆಂಡ್ ಲ್ಯಾಕ್ಟೇಷನ್ ಸರ್ ಇದು.
ಹಾ ಹಾ ಹಲ್ಲು ಏನ್ ಮಾಡಿತ್ತಿದು?
ಹಾಂ, ನಾಲ್ಕಲ್ಲ ಸರ್.
ನಾಲ್ಕಲ್. ಸೆಕೆಂಡ್ ಲ್ಯಾಕ್ಟೇಷನ್, ನಾಲ್ಕಲ್ ಬ್ರೀಡು. ಬಂಧುಗಳೇ, ಹಾಲಿನ ಭರವಸೆ ಎಷ್ಟು ಸಿಗ್ಬೋದು?
ಏಯ್ಟಿ ಏಯ್ಟ್ ಪ್ಲಸ್ ಬರುತ್ತೆ ಸರ್.
ಏಯ್ಟ್ ಪ್ಲಸ್, ಎಂಟು ಆಸುಪಾಸು ಸಿಗುತ್ತೆ ಅಂತ ಹೇಳಿದಾರಪ್ಪ.
ಹಾಂ, ಫಸ್ಟ್ ಲ್ಯಾಕ್ಟೇಷನ್ ಏಯ್ಟ್ ಪ್ಲಸ್ ಕರೆದಿದೆ.
ಹಾಂ ಹಾಂ
ಈಗ ಸೆಕೆಂಡ್ ಲ್ಯಾಕ್ಟೇಷನ್ ಸ್ವಲ್ಪ ಜಾಸ್ತಿ ಬರ್ಬೋದು.
ಅಷ್ಟೇ ಬರ್ಬೋದು.
ಹೌದು,
ಓಕೆ ಬಾಸ್, ರೇಟಿನ ವಿಚಾರದಾಗ ಹೆಂಗಿದೆ?
ರೇಟ್ ಎಪ್ಪತ್ತೈದು ಸಾವಿರ ಹೇಳಿದೆ ಸರ್.
ಸೆವೆಂಟಿ ಫೈವ್
ಹ್ಞೂ, ಬಂದರೆ ಹೆಚ್ಚು ಕಡಿಮೆ ಮಾಡ್ಕೊಡಿ.
ಹೆಚ್ಚು ಮಾಡಿಕೊಡ್ತಾರೆ. ಓಕೆ, ಇದೇ ಮಾತು ಆಗಿದೆ, ವಿಡಿಯೋದಲ್ಲೂ ರೆಕಾರ್ಡ್ ಆಗಿದೆ, ಬಂದಾಗ ಹೆಚ್ಚು ಕಡಿಮೆ ಮಾಡೋಣ ಅಂತ.
ಹ್ಞೂ ಸರ್.
ಓಕೆ, ಇದೇ ರೇಟು ಕೆಲವರು ಬಂದಾಗ ಕೆಲವ್ರು ಹೇಳ್ತಾರೆ, ನಾನು ನಾನು ಅವ್ರ ಪರವಾಗಿ ಕೇಳ್ತೀನಿ ಅಷ್ಟೇ, ಒಂದು ಫಿಫ್ಟಿ ಫೈವ್ ಸಿಕ್ಸ್ಟಿಗೆ ಸಿಗುತ್ತೇನೋ ಅಂತೇಳಿ.
ನೋಡೋಣ, ಬಂದು ಕುತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
<laughs> ಓಕೆ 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 ನಾನು ನಿಮ್ಮ ಪರವಾಗಿ ಕೇಳಿದೆ ಒಂದು ಫಿಫ್ಟಿ ಫಿಫ್ಟಿ ಫೈವ್ ಸಿಕ್ಸ್ಟಿ ಅಂತ, ಬಟ್ ನೀವು ಬರ್ರಿ ಮಾತಾಡೋಣ ಅಂತೇಳಿ.
ಅಲ್ಲ ಸರ್, ಬಂದು ಕುತ್ಕೊಂಡು ಮಾತಾಡಿದಾಗ ಒಂದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಹಾಂ ಸಿಗುತ್ತೆ ಅಂತ. ಓಕೆ ಸಿಗುತ್ತೆ.
ಜಾ ನಾ ಯಾಕಂದ್ರೆ ಭಾಳ ಹಸು ತರ್ತೀವಲ್ಲ, ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ.
ಹಾಂ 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 ಆಯ್ತಪ್ಪ, ನೀವು ಹೆಂಗೆ ಸರ್ವಿಸ್ ಕೊಡ್ತೀರೋ ಅಷ್ಟು ಜನ ಹತ್ತತ್ರ ಆಗ್ತಾನೆ ಹೋಗ್ತಾರೆ ಅನ್ನೋದಂತೂ ಗ್ಯಾರಂಟಿ
ಹಾಂ, ಈಗ ರೈತರಿಗೆ ಒಳ್ಳೆ ರೀತಿಯಾದ ಹಸು ಕೊಡೋದು ನಮ್ಮದೊಂದು ಗುರಿಯಾಗಿದೆ.
ಆಗ್ಬೇಕು.
ಹಾಂ,
ಇಂಡಿಯನ್ ಡೈರಿ ಫಾರಂ ಅಂತ ಇಟ್ಟಿದ್ರಿ, ನೋಟ್ ಮಾಡಿದಿರಿ ಭಾರತೀಯ ಡೈರಿ ಫಾರಂಗೆ.
ಹೌದು ಸರ್. ಹಾಂ
ಹಿಂಗೆ ಪ್ರತಿ ವಾರ ಸಿಗ್ತಾ ಹಸು ನಿಮ್ಮಲ್ಲಿ?
ಹಾಂ, ಪ್ರತಿ ವಾರ ಸಿಗುತ್ತೆ ಸರ್, ಸೋಮವಾರ ಸಿಗುತ್ತೆ ಪ್ರತಿ.
ಓಕೆ. ನೀವು ನೀವು ಮನೆಗೆ ಇಟ್ಕೊಂಡಿರೋ ಬಿಟ್ಟು, ನೀವು ಫಾರಂ ಇಟ್ಕೊಂಡಿರೋ ಬಿಟ್ಟು ಇದನ್ನೆಲ್ಲ ಬ್ರೀಡ್ಗಳು ಸೇಲ್ ಸಿಗುತ್ತೆ.
ಇನ್ನೆಲ್ಲ ಇನ್ನೆಲ್ಲ ಸೇಲೆ ಸಿಗುತ್ತೆ.
ಹ್ಮ್ ಇನ್ನೊಂದು ಬ್ರೀಡು ಲೊಕೇಶನ್ ಚೆನ್ನಾಗಿರ್ತಕ್ಕಂಥ ಹಸುಗಳ ಸಂಖ್ಯೆ ನಾವು ನೋಡ್ತಾ ಇದೀವಿ. ಇಲ್ಲಿ ನೋಡಿ, ನಿಧಾನ ನಿಧಾನ, ಸ್ವಲ್ಪ ನಿಧಾನಕ್ಕೆ ಮುಂದಕ್ಕೆ ತಗೊಳ್ಳಿ ಅಷ್ಟೇ. ಇದೆಲ್ಲ ಟೈಟ್ ಆರ್ಡರ್ ಇದಾವೆ, ಇನ್ನು ಇನ್ನೆಷ್ಟು ದಿನ ವೇಟ್ ಮಾಡ್ಬೇಕು?
ಇದೆಲ್ಲ ಒಂದು ಹತ್ತರಿಂದ ಹನ್ನೆರಡು ದಿವಸ ಆಗುತ್ತೆ ಸರ್.
ಹಾ ಹಾ
ಯಾಕಂದ್ರೆ ಫಸ್ಟ್ ಲ್ಯಾಕ್ಟೇಷನ್ ಸೆಕೆಂಡ್ ಲ್ಯಾಕ್ಟೇಷನ್ ಇರುತ್ತಲ್ಲ, ನಾ ಯಾಕಂದ್ರೆ ಟೈಟ್ ಆರ್ಡರಿಂದ ತರೋದು.
ಹಾ ಹಾ
ಅದು ನಮ್ಮ ರೈತರ ಕಡೆಯಿಂದ ಏನು ಬಂದಿದೆ ಅಂದ್ರೆ ನಮಗೆ ಟೈಟ್ ಆರ್ಡರ್ ಇರೋಂಥ ಹಸುಗಳಿಗೆಲ್ಲ ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ ಅಂತ.
ಹಾ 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 ಅಲ್ಲ, ಅದು ನಿಜ.
ಹಾಂ
ಎಚ್ ಎಫ್ ಅಲ್ಲಿ ಕ್ರಾಸ್ ಬರುತ್ತೆ ಸ್ವಲ್ಪ. ಇದು ಇದೇ ಇದು ಎಷ್ಟನೇ ಸೂಲು, ಹಲ್ಲು ಏನು ಹೆಂಗೆ ಎಂತು?
ಹಾಂ, ಇದು ನಾಲ್ಕಲ್ಲಿದೆ ಸರ್, ಎರಡನೇ ಕರ.
ಹಾ ಹಾ ನಾಲ್ಕಲ್ಲು ಎರಡನೇ ಕರ,
ಹಾಂ ಸರ್.
ನಾಲ್ಕಲ್ಲು ಎರಡನೇ ಕರ, ಚೆನ್ನಾಗಿದೆ ಬ್ರೀಡು.
ಹಾಂ
ಬಂಧುಗಳೇ, ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ನೀವು ಇಲ್ಲಿ ಬರ್ಬೇಕು ಬರ್ತೀರಲ್ವ, ಬಂದಾಗ ನಾವೇನು ತೋರಿಸಿದೀವಿ ಹಸುಗಳು ನಿಮ್ಗೆ ಅದು ಇಷ್ಟ ಆದಾಗ ಇಲ್ಲಿ ಮತ್ತೆ ನೀವೊಂದ್ಸತಿ ನೋಡ್ಕೊಳ್ರಿ, ಪರಿಶೀಲಿಸ್ಕೊಳ್ರಿ. ಇಲ್ಲಿ ನಾನು ಹೇಳಿದೆ ಅವ್ರು ಹೇಳಿದೆ ಅನ್ನೋದಕ್ಕಿಂತ ನೀವು ಬಂದು ಪರಿಶೀಲನೆ ಒಳ ಪಡಿಸ್ಕೊಂಡು ಒಳಪಡಿಸ್ಕೊಂಡು ಒಯ್ಯಿರಿ. ಚೆನ್ನಾಗಿರ್ತಕ್ಕಂಥ ಬ್ರೀಡ್ ಇದ್ದಾಗ ಖಂಡಿತ ನಾನು ತೋರ್ಸೋದು ಪ್ರಯತ್ನ ಮಾಡ್ತೀನಿ. ಚೆನ್ನಾಗಿಲ್ಲ ಅಂದ್ರೆ ನಾನು ವಿಡಿಯೋದಲ್ಲಿ ಹಾಕೋಕ್ಕೆ ಹೋಗೋದಿಲ್ಲ, ಇದು ಮಾತ್ರ ನಿಜ. ಹ್ಮ್ ಆಮೇಲೆ ತಗೊಂಡು ಹೋದ ನಂತರ ಕೂಡ ನಿಮ್ಮ ಆರೈಕೆ, ಅದಕ್ಕೆ ಮೇವಿಂದ ಹೇಗೆ ನೋಡ್ಕೋತೀರ ಅವೆಲ್ಲವೂ ಕೂಡ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ವಿಡಿಯೋದಲ್ಲಿ ನಾನು ಎಚ್ ಎಫ್ ಹೇಗಿರ್ಬೇಕು ಅಂತ ನಿಮ್ಗೆ ತೋರಿಸಿದ್ದೀನಿ, ಅದನ್ನ ಆಧಾರ ಇಟ್ಕೊಂಡು ನೀವು ಆಯ್ಕೆ ಮಾಡ್ರಿ ಸಾಕು, ಬೇಕಾದಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ಓಕೆ ಜಬಿ, ಇದು ರೇಟ್ ಹೇಳಿದ್ರಾ?
ಹಾಂ ಸರ್, ರೇಟ್ ಹೇಳಿಲ್ಲ ಸರ್.
ಹ್ಮ್ ಹೇಳಿ ಹೇಳಿ.
ಇದಕ್ಕೊಂದು ಎಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್.
ಸೆವೆಂಟಿ ಪ್ಲಸ್ ಅಲ್ಲಿ ಇರ್ತಕ್ಕಂಥ ಬ್ರೀಡಪ್ಪ, ಸೆವೆಂಟಿ ಸೆವೆಂಟಿ ಫೈವ್ ಅಂತ.
ಹಾಂ
ಓಕೆ ಬಾಸ್, ಒಳ್ಳೇದಾಗ್ಲಿ, ಬೇರೆ ನೋಡೋಣ.
ಹಾಂ,
ಎಕ್ಸ್ಪ್ರೆಸ್ ಹೆವಿ ಒಂಥರ ಓಡ್ದೈದು ಓಡ್ದೈದು ಹೊಡೆದ ಈ ಸಿಗ್ಲಂಗೆ ಫುಲ್ ಗಬ್ಬ ಐತಿ, ನಿಧಾನಕ್ಕೆ ಹೋಗ್ಬೇಕು ಅನ್ನೋದಿಲ್ಲ. ಹ್ಮ್ ಇದೇನ್ ಜಬಿ ಇದು ಅಲ್ಲ, ಇದು ಗ್ರಿಪ್ ಹಂಗಿದೆ ನೋಡ್ರಿ, ಗ್ರಿಪ್ ಇದೆ. ಒಂದು ವೇಳೆ ನೀವೇನ್ ನೋಡ್ತಾ ಇದ್ರಿ, ಇದು ಇವರ ಹಸುಗಳಲ್ಲೇ ಇರುವಂತ ಹೆವಿ ಬ್ರೀಡು. ಅವ್ರೇನ್ ಹಿಡ್ಕೊಂಡು ನಿಂತಿದಾರಲ್ಲ ಹಸು, ಔಟ್ಲುಕ್ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಶೋ ಮಾಡುವಾಗ ಸಂದರ್ಭದಲ್ಲಿ ಅಂದ್ರೆ ಫುಲ್ ಆಕ್ಟಿವ್, ನಾನು ಹಿಡ್ಕೊಂಡಾಗ ಎಳ್ಕೊಂಡು ಹೋಗ್ಬಿಡ್ತಿದ್ದು, ಅಷ್ಟೊಂದು ಆಕ್ಟಿವ್ ಒಂದು ಬ್ರೀಡು.
ಬಂದಲೇ ಸ್ಪೀಡ್ ಇದೆ.
ಎಷ್ಟನೇ ಸೂಲು, ಹಲ್ಲು ಏನು ಹೆಂಗೆ ಎಂತು?
ಆರಲ್ಲ ಸರ್, ಎರಡನೇ ಕರು,
ಹಾ ಹಾ ಆರಲ್ಲು ಎರಡನೇ ಕರು.
ಎರಡನೇ ಕರು.
ಫಸ್ಟ್ ಲ್ಯಾಕ್ಟೇಷನ್ ಒಂದು ಹದಿಮೂರು ತರ್ಟೀನ್ ಪ್ಲಸ್ ಬಂದಿದೆ.
ಹ್ಮ್ ಹ್ಮ್
ಈಗ ಸೆಕೆಂಡ್ ಲ್ಯಾಕ್ಟೇಷನ್ ಇರೋಂಥದ್ದು.
ಓಕೆ, ಇದು ನೋಡ್ತಾ ಇರೋಂಥದ್ದು. ರೇಟ್ ವಿಚಾರದಾಗ ಹೆಂಗಿದೆ ಇದು?
ಇದಕ್ಕೆ ತೊಂಬತ್ತೈದು ಸಾವಿರ ಹೇಳಿದ್ದೀನಿ ಸರ್.
ಹಾಂ ಹಾಂ ನೈಂಟಿ ನೈಂಟಿ ಅಬೋವ್ ಹೇಳ್ತಿದಾರಪ್ಪ.
ಒಂದು ಎಂಬತ್ತೈದು ಬಂದರೆ ಕೊಡ್ತೇನೆ.
ಒಂದು ಏಯ್ಟಿ ಬಂದರೆ ಸಿಗುತ್ತೆ ಅಂತ ಹೇಳಿದ್ದಾರೆ. Eighty eighty five.
ಹಾಂ sir.
Black nipple ಇದೆ sir. Hello black,
ಹೌದು ಸರ್.
hello black white patches. ಇದು ನೋಡ್ತಾ ಇರ್ತಕ್ಕಂಥ ಬಿಡು ನಿಮ್ದು.
ಹಲ್ ಮಾಡಿಲ್ಲ ಸರ್ ಇನ್ನು ಪಡ್ಡೆ ಹಲ್ ಮಾಡಿಲ್ಲ.
ಇದು ಹಲ್ಲು ಮಾಡಿಲ್ಲಲ್ಲ? ಇದು ಹಲ್ಲು ಮಾಡದೇ ಇರತಕ್ಕಂತಹ ಬ್ರೀಡು. ಪಡ್ಡಿ ಪಡ್ಡಿ ಹಸು, ಪಡ್ಡಿ ಕರು, ಫುಲ್ಲು ರೆಡ್ಡಿನ ಫಿಶ್ ನಿಪ್ಪಲ್ಸ್ ಇರುವಂಥದ್ದು ನೋಡ್ತಾ ಇದ್ರಿ.
ನಿಪ್ಪಲ್ ಪಿಂಕಿಶ್.
ಬಿಡಿ ನಿಪ್ಪಲ್ಗೆ ಅಲ್ಲಿ ಮಾಡಿಲ್ಲ. ಇನ್ನೇನು ನಾನು ಹಾಲಿನ ಕೇಳಲ್ಲ ಇದು ವಿಚಾರವಾಗಿ.
ಹಣೆ ಮೇಲೆ ಒಂದು ಹಣೆ.
ರೇಟ್ ವಿಚಾರದಾಗ ಹೆಂಗಿದ್ದೀರಿ? ಬೆಲೆ ವಿಚಾರದಾಗ
ಬೆಲೆ ವಿಚಾರ ಎಪ್ಪತ್ತೈದು ಸಾವಿರ ಹೇಳ್ತೀವಿ.
ಸೆವೆಂಟಿ ಪ್ಲಸ್ ಅಲ್ಲಿ ಇದೆ ಅಂತ ಅರವತ್ತೈದು ಅಂದ್ರೆ ಬಿಡ್ತಾರೆ.
ಒಂದು ಅರವತ್ತೈದು ಬಂದರೆ ಕೊಡ್ತೀವಿ. ಹಾಂ
ಸಿಕ್ಸ್ಟಿ ಫೈವ್ ಇಲ್ಲಿ ನೋಡ್ತಾ ಇದ್ರಿ ವಿಡಿಯೋದಲ್ಲಿ. ಹಲೋ ಬ್ಲಾಕ್ ಸಿಕ್ಸ್ಟಿ ಫೈವ್ ಬಂದ್ರೆ ಬಿಡ್ತೀನಿ ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಸರ್, ಗಬ್ಬೈತಿ.
ಏನ್ ಗಬ್ಬೈತೆ ಇದು? ಓಕೆ ಓಕೆ ಹತ್ತು ಹದಿನೈದು ದಿವಸ ವೇಟ್, ಹದಿನೈದು ದಿವಸ ಅಂತ.
ಇನ್ನೊಂದು ಹದಿನೈದು ದಿವಸ ಟೈಮ್ ಇದೆ. ಯಾಕಂದ್ರೆ ಜಲ್ದಿ ಕರ ಹಾಕಂತವು ತರೋಲ್ಲ ಸರ್ ನಾವು.
ಹಾ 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 ಹಾ
ಯಾಕಂದ್ರೆ ರೈತರ ಮನೆಗೆ ಹೋಗಿ ಅವ್ರ ಕೊಟ್ಟಿಗೆ ಸೆಟ್ಟಾಗಿ ಅವರಿಗೆಲ್ಲ ಕೊಟ್ಟಿಗೆ ಹೊಂದ್ಕೊಂಡಿದ್ಮೇಲೆ ಕರ ಹಾಕಿದ್ರೆ ಚೆನ್ನಾಗಾಗುತ್ತೆ ಅವ್ರಿಗೂ.
ಸೆಟ್ ಆಗಿ. ಹಾ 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 ಓಕೆ ಬಾಸ್, ಓಕೆ ಬಾಸ್.
ಈಗ ರೈ ಆಮೇಲೆ ಕಟ್ಕೊಂಡಿರೋಂಥ ರೈತರಿಗೂ
ಹಾ ಹಾ
ಪರಿಚಯ ಆಗ್ತವೆ.
ಓಕೆ ಓಕೆ ಅಂದ್ರೆ ಹಂಗಾಗಿ ಸ್ವಲ್ಪ ಲೇಟ್ ಇರೋಂಥವೇ ತರ್ತೀರಿ.
ಲೇಟ್ ಇರೋಂಥ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಹೋಗುವಂಥ ತರ್ತೀವಿ.
ಹತ್ತು ಹದಿನೈದು ದಿವಸ ಇಪ್ಪತ್ತು ದಿವಸದ್ದು ಲೇಟ್ ಅಂತೇಳಿ. ಹಾ ಆಯ್ತಪ್ಪ ಆಯ್ತಪ್ಪ, ಹೇಳು ಒಳ್ಳೇದು.
Okay sir.
ಎಣ್ಣಾರ್ದು ಚಿಕ್ಕುಡ, ಆ ಈ ಕಡೆ ನಮ್ಮ ಸಂತೆಬೆನ್ನೂರ್ ಹತ್ರ ಚಿಕ್ಕುಡ, ಹೀರೋಗೂಡ, ದೇವರಳ್ಳಿಗೆ ಹೆಂಗೆ ಅಲ್ವಾ ಅನ್ನೋದು ಆ ಊರಿನ ಹೆಸರು.
ಚಿಕ್ಕೋಡ. ಸಂತೆಬೆನ್ನೂರು. ಹ್ಮ್, ಅಲ್ಲ ಅಲ್ಲ. ಇಲ್ಲ ಇಲ್ಲ, ಚಿಕ್ಕೋಡ ಅಂತಾನೆ ಬೇರೆ, ದೇವರಳ್ಳಿ ಬೇರೆ.
ಹಾ ಬೇರೆ.
ಅಲ್ಲಿ ನಮಗೂ ಒಂದು ನಾಲ್ಕು kilometre difference.
Okay okay, Channagiri ತಾಲೂಕು ವ್ಯಾಪ್ತಿಗೆ ಬರುತ್ತೆ, ಕಾಕ್ನೂರ್ ಹತ್ರ.
Kagnur ಅಂತ ಬರುತ್ತೆ ನೋಡ್ರಿ, ಕಾಕ್ನೂರು.
ಓಕೆ ಅಣ್ಣ, ಇಲ್ಲಿ ಖರೀದಿ ಮಾಡಿದ್ರ ಹಿಂದೆ ಹಸುಗಳು ತಗೊಂಡೋಗಿದ್ರಾ?
ಅಣ್ಣ. ಹ್ಞೂ, ಒಂದು ತಗೊಂಡೋಗಿದ್ದೆ ನಮ್ಮ.
ಮುಂಚೆ ಒಂದು ತಗೊಂಡೋಗಿದ್ದೆ.
ಹಾಂ, ಮಣಕ ತಗೊಂಡೋಗಿದ್ವಿ.
Okay, H F A.
H F H F ತಗೊಂಡೋಗಿದ್ವಿ.
ಹಾಂ ಹಾಂ ಡೈರಿ ಫಾರಂ ಇದೆ ಹೆಂಗೆ ನಿಮ್ಮವು?
ಫಸ್ಟ್ನೇ ಸಲ ಇಲ್ಲಣ್ಣ, ನಾ ಮನೆಗೆ ಸಾಕರೆ.
ಸಾಕಾರ.
ಹಾಂ, ಮನೆಗೆ.
ಹೌದಾ, ಹಾಸನದಿಂದನಾ? ಹಾಂ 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 ಗಿರೀಶಣ್ಣವ್ರು ಕೊಟ್ರ ನಂಬರು? ಹ್ಞೂ, ಗಿರೀಶಣ್ಣವ್ರು ನಮ್ಮ ಹತ್ರ ಭಾಳ ಹಸು ತಗೊಂಡೋಗಿದ್ದಾರೆ. ಅವ್ರ ಕಡೆಯಿಂದ ಬರ್ತೀವಿ ಅಂದಾಗ ದೂರದಿಂದ ಬರ್ತೀರಿ ನೀವು, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಹಾಂ, ನಿಮ್ಮ ರೇಟಿಗೆ ಅನುಕೂಲ ತಕ್ಕಂಗೆ ಮಾಡ್ಕೊಡ್ತೀನಿ ಹಸು. ಹಾಂ, ಎಲ್ಲ ಕ್ವಾಲಿಟಿ ಬ್ರೀಡೇ ಇರೋದು ದನ ನಮ್ಮ ಹತ್ರ. ಹಾಂ, ಬನ್ನಿ ಬನ್ನಿ, ದೂರದಿಂದ ಬರ್ತಿದ್ದೀನಿ ಅಂತೀರಿ, ಹೆಚ್ಚು ಕಡಿಮೆ ಮಾಡಿ ಅನುಸರಿಸಿ ಕೊಡ್ತೀನಿ ಬನ್ನಿ. ಹಸು ಇದೆ.
ಆರಲ್ಲ.
ಎರಡು ಎರಡೇ ಸರಿ.
ಏನ ಯಾವ ಇರ್ತಾವ?
ಬಂಧುಗಳೇ, ಹಸು ಖರೀದಿಗೆ ಸುಮಾರು ಜಿಲ್ಲೆಯ ಸುತ್ತಮುತ್ತಲ ಗ್ರಾಮದ ರೈತರು ಬರ್ತಿರ್ತಾರೆ, ಹಸು ಪರಿಶೀಲಿಸ್ತಿರ್ತಾರೆ.
ಹಿಂಗೆ. ಹಾ, ಏನಂದ್ರೆ ಇವು ಒಳ್ಳೆ ದುಬಾರಿ ಲೆಕ್ಕಾಚಾರ ನೋಡ್ಕೊಂಡು
ಅವ್ರು ನೋಡೋದೇ ಚಂದ, ಹಸು ಪರಿಶೀಲನೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಇವೆಲ್ಲ ಕೂಡ ಡಾಕ್ಯುಮೆಂಟ್ರಿ ಆಗಿ ನಾನು ತಗೊಳ್ತಾ ಇದ್ದೆ ಅಷ್ಟೇ. ನಿಮ್ಗೆ ಈ ಥರ ಹಸುಗಳು ಬೇಕು ಅಂದ್ರೆ ನೀವು ಕೂಡ ಪರಿಶೀಲನೆ ಮಾಡ್ಕೊಂಡು ಹೋಗಿ. ದಯವಿಟ್ಟು ಇಲ್ಲಿ ನಾನು ಹೇಳಿದ್ದೀನಿ ಅವ್ರು ಹೇಳಿದ್ದೀನಿ ಅನ್ನೋದಕ್ಕಿಂತ ನೀವು ಬಂದು ಸ್ಥಳೀಯವಾಗಿ ನಿಂತ್ಕೊಂಡು ಹಸು ಹೇಗಿದೆ ಅಂತ ಅಂತ ನೋಡ್ಕೊಂಡು ಒಯ್ಯೋದು ತುಂಬಾ ಸೂಕ್ತ. ನಾನು ಅದನ್ನೇ ಅವ್ರ ಹತ್ರ ಚರ್ಚೆ ಮಾಡ್ತಾ ಇದ್ದೆ. ಯುವಕರು ಇದ್ದಾರೆ, ಆ ಒಂದೇನೋ ಆದರ್ಶ ಇಟ್ಕೊಂಡು ಆಸೆ ಇಟ್ಕೊಂಡು ಬಂದಿರ್ತಾರೆ. ಹಸು ಚೆನ್ನಾಗಿರುತ್ತೆ ಅಂತ ಪರಿಶೀಲನೆ ಮಾಡ್ಕೊಂಡು ನಾಲ್ಕು ಜನ ಅನುಭವ ಇರೋರ ಹತ್ರನೇ ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ. ಅವ್ರೇನ್ ಬೇಡ ಅನ್ನಲ್ಲ, ಮುಕ್ತವಾಗಿ ಹಸುಗಳು ಇರೋ ಸಂದರ್ಭದಲ್ಲಿ ಅವರೇ ಕೊಟ್ಟಿಗೆಯಿಂದ ಬಿಚ್ಕೊಂಡು ಹೋಗಿ ನೋಡ್ಬೋದು, ಪರಿಶೀಲಿಸ್ಕೋಬೋದು, ಇವೆಲ್ಲ ಅವಕಾಶ ಸಿಗುತ್ತೆ. ಬಟ್ ನೀವು ಪರಿಶೀಲಿಸ್ಕೊಳ್ಳದೆ ಆಮೇಲೆ ಇಲ್ಲ ಹಾಗೆ ನಾನು ವಾಟ್ಸಪ್ಪಿಗೆ ಹಾಕ್ರಿ ತಗೊಂಡೋಗಿ ನೋಡ್ತೀನಿ ಅಂದ್ರೆ ಅವ್ರ ಜೊತೆ ನೀವು ವ್ಯವಹಾರ ಮಾತಾಡ್ಕೊಳ್ರಿ. ವ್ಯವಹಾರಿಕವಾಗಿ ಅವರ ವಾಟ್ಸಪ್ ನಂಬರ್ ನಾನು ಕೊಟ್ಟಿರ್ತೀನಿ. ದೂರದಿಂದ ಬರೋರು ಫೋನ್ ಮಾಡ್ಕೊಂಡು ಬನ್ನಿ, ಹಸು ಇದಾವ ಇಲ್ಲ ಅಂತ ಕನ್ಫರ್ಮೇಶನ್ ತಗೊಳ್ಳಿ.
ಚೆನ್ನಾಗಿದೆ.
ಮತ್ತೊಮ್ಮೆ ಅಡ್ರೆಸ್ ಹೇಳ್ತಾ ಇದ್ದೀನಿ ನಾನು. ಕಾರಿಗನೂರು, ನಮ್ಮ ದಾವಣಗೆರೆ ಜಿಲ್ಲೆ ವ್ಯಾಪ್ತಿಗೆ ಬರ್ತಕ್ಕಂತಹ ಗ್ರಾಮ ಇದು. ದಾವಣಗೆರೆಯಿಂದ ಕಾರಿಗನೂರಿಗೆ ಬರ್ಬೇಕಪ್ಪ ಅಂತಂದ್ರೆ ಏನಾರ ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ಕಿಲೋಮೀಟರ್ ವ್ಯಾಪ್ತಿ ಇದೆ.
ಇಲ್ಲ,
ಸುಮಾರು ಬಸ್ಸುಗಳಿದಾವೆ ದಾವಣಗೆರೆಯಿಂದ ಬರ್ಲಿಕ್ಕೆ.
ಒಂದ್ ಹದಿನೈದು ದಿವಸ ಅಲ್ಲಿ ವಾರ ವಾರ ಹದಿನೈದು ದಿವಸ ವಾರ ಹದಿನೈದು ದಿವಸ ಎಲ್ಲಿ ಅದೇ ಈ ಟೈಮ್ ಬಿಡ್ತೈತೆ ನಾನು, ಹಂಗಾಗಿ.
ಕಾರಿಗನೂರು ಫೇಮಸ್ ಏನಕ್ಕೆ ಅಂದ್ರೆ ನಮ್ಮ ಜೆ ಎಚ್ ಪಟೇಲ್ ಅವರು, ದಿವಂಗತ ಜೆ ಎಚ್ ಪಟೇಲ್ ಏನಿದ್ದಾರೆ ಮುಖ್ಯಮಂತ್ರಿಗಳಾಗಿದ್ರು, ಅವರ ಗ್ರಾಮ ಅನ್ನೋದು ಹೆಮ್ಮೆ. ಹಾಗಾಗಿ ಅದೊಂದು ಅಡ್ರೆಸ್ ನಿಮ್ಗೆ ಗಮನಕ್ಕಿರ್ಲಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ.
ಹ್ಮ್ ಇಲ್ಲ.
ಅಂದಾಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಇನ್ಸ್ಟಾಗ್ರಾಮ್ದಲ್ಲೂ ಇದೀನಿ, ಅರು ಅರ್ಫಾ ಹರ್ಷದಲ್ಲಿ ಥರ್ಟಿ ಫೋರ್ ಅಂತ ಇನ್ಸ್ಟಾಗ್ರಾಮ್, ಅದರಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು.
ಹಾ, ಏನಮ್ಮ ಆಯ್ತಾ? ಫಾರಂ ಮಾಡೋಣ ತಡಿ ಬೆಳೆದು ಏನ್ ಮಾಡ್ತಿ? ಏನವ ಏನ್ ಕೊಡಕೈತೆ ನಿನ್ಗೇನು? ತಿನ್ನ ತಿಂತೇನ ಏನಾರ?
ಹೌದಾ?